ಮೈಷುಗರ್ ಸಕ್ಕರೆ ಕಾರ್ಖಾನೆಯಲ್ಲಿ ಈ ಬಾರಿ ನಾಲ್ಕೂವರೆ ಲಕ್ಷ ಟನ್ ಕಬ್ಬು ನುರಿಸುವ ಗುರಿ ಹೊಂದಲಾಗಿದೆ ಎಂದು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ತಿಳಿಸಿದರು. ಮಂಡ್ಯದ ಮೈಷುಗರ್ ಸಕ್ಕರೆ ಕಾರ್ಖಾನೆಯಲ್ಲಿ ಪೂಜೆ ಸಲ್ಲಿಸಿ ಬಾಯ್ಲರ್ಗೆ ಅಗ್ನಿಸ್ಪರ್ಶ ನೀಡಿದರು.
ಅಣ್ಣ ಹಾಗೆ ಹೆಲ್ಮೆಟ್ ಮರಿ ಆಗ್ಬಿಟ್ಟೈತಿ ಈ ಕಡೆ. ಅಣ್ಣ ಬೆಂಕಿ ಕೆಳಗೆ ನೀನು. ಅಣ್ಣ ಸ್ವಲ್ಪ ಟೋಪಿ ಅಣ್ಣ, ಮುಖ ಕಾಣ್ತಾ ಇಲ್ಲ, ಆಳ್ಕ ಸ್ವಲ್ಪ ಕಾಣ್ತಾ ಇಲ್ಲ ಬೆಂಕಿ.
ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಮೈಷುಗರ್ ಸಕ್ಕರೆ ಕಾರ್ಖಾನೆಗೆ ಮೂಲ ಬಂಡವಾಳಕ್ಕೆ ಇಪ್ಪತ್ತೆಂಟು ಕೋಟಿ ಬಿಡುಗಡೆ ಮಾಡುವಂತೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಮೈಷುಗರ್ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರು ಸಲ್ಲಿಸಿದ್ದಾರೆ ಎಂದರು. ಮೈಷುಗರ್ ಸಕ್ಕರೆ ಕಾರ್ಖಾನೆ ರೈತರ ಏಳಿಗೆಗಾಗಿ ನಡೆಸುತ್ತಿರುವ ಕಾರ್ಖಾನೆಯಾಗಿದ್ದು, ಕಾರ್ಖಾನೆಯನ್ನು ಲಾಭ ನಷ್ಟ ಲೆಕ್ಕ ಮಾಡಿಕೊಂಡು ನಡೆಸಲು ಸಾಧ್ಯವಿಲ್ಲ. ನಿಧಾನಗತಿಯಲ್ಲಿ ಮೈಷುಗರ್ ಸಕ್ಕರೆ ಕಾರ್ಖಾನೆ ಸಹ ಲಾಭ ಗಳಿಸಲಿದೆ. ಸಮಯಾವಕಾಶ ಬೇಕಿದೆ ಎಂದರು.
ಇವತ್ತು ಒಳ್ಳೆ ಮುಹೂರ್ತ, ಸೋಮವಾರ, ಶಿವನವಾರ, ಮಂಡ್ಯ ರೈತರೆಲ್ಲ ಸಮೃದ್ಧಿಯಿಂದ ಇರಲಿ ಅಂತೇಳಿ ಕಾವೇರಿ ಮಾತೆ ಕೂಡ ತುಂಬ ಹರಿತಾ ಇದ್ದಾಳೆ. ಕಳೆದ ವರ್ಷ ಎರಡು ಲಕ್ಷದ ಒಂದು ಸಾವಿರ ಮೆಟ್ರಿ ಟನ್ನನ್ನು ಹರಿದಿದೆ ಶುಗರ್ ಫ್ಯಾಕ್ಟ್ರಿ. ಯಾವುದೇ ಒಂದು ಇಂಚಿಂತು ತೊಂದರೆ ಇಲ್ಲದೆ ಎಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟು ಕೂಡ ಪ್ರಪ್ರಥಮ ಬಾರಿ ಹದಿನೈದು ವರ್ಷಗಳ ನಂತರ ಕೊಟ್ಟಿದ್ದೀವಿ, ಯಾವುದೇ ತೊಂದರೆ ಆಗದಂಗೆ. ಈ ವರ್ಷ ನಾಲ್ಕು ಲಕ್ಷ ಇಂದ ನಾಲ್ಕೂವರೆ ಲಕ್ಷ ಟನ್ನನ್ನು ಹರಿಬೇಕು ಅಂತ ಗುರಿ ಇಟ್ಕೊಂಡಿದ್ದೀವಿ. ಈ ಬಾರಿನೂ ಏನು ತೊಂದರೆ ಇಲ್ಲ. ಸರ್ಕಾರ ಕೂಡ ಇಪ್ಪತ್ತೈದು ಲಕ್ಷ ಹೆಚ್ಚುವರಿ ನಮ್ಮ ಅಧ್ಯಕ್ಷರು ಕೇಳಿದ್ದಾರೆ ಫ್ಯಾಕ್ಟ್ರಿ ನಡಿಬೇಕು ಅಂತ. ಸಿ ಎಂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರೆ ಶೀಘ್ರದಲ್ಲೇ ಇಪ್ಪತ್ತೈದು ಕೋಟಿ ರೂಪಾಯಿನೂ ಏನು ರನ್ನಿಂಗ್ ಬಂಡವಾಳವನ್ನು ಬಿಡುಗಡೆ ಮಾಡ್ತೀವಿ. ಅದಾದಮೇಲೆ ಶುಗರ್ ಮಾರಿ ತಿರ್ಗಿ ಮತ್ತೆ ಕೇಳಬಾರ್ದು ಅಂತ ಹೇಳಿದ್ದೀವಿ. ಶುಗರ್ ಫ್ಯಾಕ್ಟ್ರಿ ಈ ಬಾರಿ ರೈತರಿಗೆ ಈ ಸಕಾಲಕ್ಕೆ ಪೇಮೆಂಟು ಕೂಡ ಕೊಡ್ತೀವಿ, ಯಾವುದೇ ಆತಂಕ ಬೇಡ. ಆಳುಗಳನ್ನು ಕಳಿಸ್ತೀವಿ. ಖಾಸಗಿ ಶುಗರ್ ಫ್ಯಾಕ್ಟ್ರಿಯವರು ನಮ್ಮ ಪ್ರದೇಶಕ್ಕೆ ಬರೋದನ್ನು ತಡೆಗಟ್ತೀವಿ.
ಮೈಷುಗರ್ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಸಿಟಿ ಗಂಗಾಧರ್ ಮಾತನಾಡಿ, ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರನೇ ಸಾಲಿನಲ್ಲಿ ಕಳೆದ ಹತ್ತು ವರ್ಷದ ನಂತರ ಈ ಹಂಗಾಮಿನಲ್ಲಿ ದಾಖಲೆಯ ಮಟ್ಟದಲ್ಲಿ ಕನಿಷ್ಠ ನಾಲ್ಕೂವರೆ ಲಕ್ಷ ಟನ್ ಕಬ್ಬು ನುರಿಸುವ ಗುರಿ ಹೊಂದಿದ್ದೇವೆ ಎಂದು ಹೇಳಿದರು. ಈಗಾಗಲೇ ಮೈಸೂರು ಸಕ್ಕರೆ ಕಂಪನಿಗೆ ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ಟನ್ ಕಬ್ಬನ್ನು ರೈತರು ಒಪ್ಪಿಗೆ ಮಾಡಿಕೊಂಡಿದ್ದಾರೆ ಎಂದು ಇದೇ ಸಂದರ್ಭದಲ್ಲಿ ಮಾಹಿತಿ ನೀಡಿದರು.
ನಮ್ಮೆಲ್ಲರ ಆರೈಕೆಯಂತೆ ಮೈಸೂರು ಸಕ್ಕರೆ ಕಂಪನಿಯ ಬಾಯ್ಲರ್ ಪೂಜೆ ಆಗಿದೆ.
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಭಾಳ ಯಶಸ್ವಿಯಾಗಿ ನಾವು ಕಬ್ಬನ್ನು ನುರಿಸಬೇಕು ಅಂತಕ್ಕಂಥ ಆಶಯವನ್ನು ಹೊಂದಿದ್ದೇವೆ. ದಾಖಲೆಯ ಪ್ರಮಾಣದಲ್ಲಿ ಕಳೆದ ಹತ್ತು ವರ್ಷಗಳ ನಂತರ ಈ ಒಂದು ಹಂಗಾಮಿನಲ್ಲಿ ಹೆಚ್ಚಿನ ಕಬ್ಬನ್ನು ನುರಿಸಬೇಕು ಅನ್ನುವಂಥ ಆಲೋಚನೆ ಇದ್ದೀವಿ. ಕನಿಷ್ಠ ನಾಲ್ಕೂವರೆ ಲಕ್ಷ ಟನ್ ಕಬ್ಬನ್ನು ಈ ಹಂಗಾಮಿನಲ್ಲಿ ನಾವು ನುರಿಸಲೇಬೇಕು ಅಂತಕ್ಕಂಥ ಗುರಿಯನ್ನು ಹೊಂದಿದ್ದೇವೆ. ಈಗಾಗಲೇ ಸುಮಾರು ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ಟನ್ ನಮ್ಮ ಮೈಸೂರು ಸಕ್ಕರೆ ಕಂಪನಿಗೆ ನಮ್ಮ ರೈತ ಬಂಧುಗಳು ಒಪ್ಪಿಗೆ ಮಾಡ್ಕೊಂಡಿದ್ದಾರೆ. ಯಶಸ್ವಿಯಾಗಿ ಈ ಬಾರಿ ನುರಿಸ್ತೀವಿ ಅಂತಕ್ಕಂಥ ಆಶಯವನ್ನು ನಾವು ವ್ಯಕ್ತಪಡಿಸ್ತೀವಿ. ಬಹುಶಃ ಎರಡನೇ ತಾರೀಕು ಸೋಮವಾರ ಅಥವಾ ನಾಲ್ಕನೇ ತಾರೀಕು ಬುಧವಾರದಿಂದ ಕಬ್ಬು ನುರಿಸ್ತಕ್ಕಂಥ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಆ ಕಾರ್ಯಕ್ರಮಕ್ಕೆ ನಮ್ಮ ಉಸ್ತುವಾರಿ ಸಚಿವರಾದಿಯಾಗಿ ಎಲ್ಲ ಶಾಸಕರು ಕೂಡ ಆಗಮಿಸ್ತಾರೆ. ಈ ಒಂದು ಮಾಹಿತಿಯನ್ನು ನಮ್ಮ ರೈತ ಬಂಧುಗಳಿಗೆ ನೀಡ್ತಾ ಯಶಸ್ವಿಯಾಗಿ ಈ ಬಾರಿ ಕಾರ್ಖಾನೆ ನಡೆಸ್ತೀವಿ ಅಂತಕ್ಕಂಥ ಆಶಯವನ್ನು.
ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು ಉಪಸ್ಥಿತರಿದ್ದರು.